ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ ಸ್ನೇಹಿತರೆ, ನೂರ ಐವತ್ತೈದನೇ ಗಾಂಧಿ ಜಯಂತಿಯ ಸಂಭ್ರಮಾಚರಣೆಯ ಪ್ರಯುಕ್ತ ಗಾಂಧಿ ಸ್ಮೃತಿ ಮತ್ತು ಪಾನಮುಕ್ತರ ಸಮಾವೇಶ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ದುಶ್ಚಟ ಮುಕ್ತ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ನಿರ್ಮಾಣಕ್ಕಾಗಿ ಈ ಒಂದು ಕ್ಷೇತ್ರದಲ್ಲಿ ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಹಮ್ಮಿಕೊಂಡಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಮದ್ಯವರ್ಜನ ಶಿಬಿರವೂ ಒಂದು. ಈ ಮದ್ಯವರ್ಜನ ಶಿಬಿರದಲ್ಲಿ ಪಾನಮುಕ್ತರಾದವರನ್ನು ಮತ್ತೆ ಆ ದುಶ್ಚಟದೆಡೆಗೆ ಹೋಗದಿರಲು ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಸಮಾವೇಶವನ್ನು ಮೈಸೂರಿನಲ್ಲಿ ನಡೆಸಲಾಯಿತು. ನೋಡೋಣ ಬನ್ನಿ.
ಸಮಾಜದ ಮುಖ್ಯವಾಹಿನಿಗೆ ಎಲ್ಲರೂ ಕೂಡ ಬರಬೇಕೆಂಬತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ವರ್ಷ ಕೂಡ ಸರ್ವಧರ್ಮಗಳ ಸಮ್ಮೇಳನವನ್ನು ಮಾಡುವುದರ ಮೂಲಕ ಏನಂತ ಹೇಳಿದ್ರೆ, ಎಲ್ಲ ಧರ್ಮದ ಧರ್ಮದವರಲ್ಲೂ ಕೂಡ ಏನಂತ ಹೇಳಿದ್ರೆ ಒಂದು ಸೋದರತೆಯ ಭಾವನೆ ಭಾವನೆಯನ್ನು ಮೂಡಿಸ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕಳೆದ ನಲವತ್ತೆರಡು ವರ್ಷಗಳ ಹಿಂದೆ ಗ್ರಾಮ ಮತ್ತು ನಗರ ಪ್ರದೇಶದಲ್ಲಿರ್ತಕ್ಕಂಥ ಜನರ ಒಂದು ಬದುಕನ್ನು ಬದಲಾಯಿಸಬೇಕು, ಜನರಿಗೆ ಒಂದು ಆರ್ಥಿಕ ಶಕ್ತಿಯನ್ನು ಕೊಡಬೇಕು ವಹಿಸಿಕೊಂಡಿದ್ದಾರೆ. ಸನ್ಮಾನಿತರು ಕೂಡ ನಾನು ಅತ್ಯಂತ ಪ್ರೀತಿಯ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಶ್ರೀಯುತರಿಗೆ ಮೈಸೂರು ಹುಲ್ಲಳ್ಳಿ ಯೋಜನಾ ಕಚೇರಿಯ ನಂಜನಗೂಡು ಯೋಜನಾ ಕಚೇರಿಯ ಯೋಜನಾಧಿಕಾರಿ ಶ್ರೀ ಧರ್ಮರಾಜ್
ಈ ಒಂದು ಕಾರ್ಯಕ್ರಮದಲ್ಲಿ ನವಜೀವನ ಸಮಿತಿಯ ಸದಸ್ಯರಿಗೆ ಅಭಿನಂದನೆಯನ್ನ ಮಾಡಲಿಕ್ಕಿರ್ತಕ್ಕಂಥವರು ಯುವಕರು, ಮಾಧ್ಯಮ ಕ್ಷೇತ್ರದಲ್ಲಿ ಮೌಲ್ಯಗಳನ್ನ ಇಟ್ಟುಕೊಂಡು ಸಮಾಜದ ಒಳಿತಿಗಾಗಿ ಶ್ರಮವನ್ನು ವಹಿಸ್ತಾ ಇರ್ತಕ್ಕಂಥವರು, ಯುವಕರು ಆಗಿರ್ತಕ್ಕಂಥ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ದೀಪಕ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಗೌರವಾನ್ವಿತರಿಗೆ ನಾನು ಅತ್ಯಂತ ಪ್ರೀತಿಯ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ.
ಶ್ರೀಯುತರಿಗೆ ಗಣೇಶ್ ಹುಲ್ಲಳ್ಳಿ ಯೋಜನಾಧಿಕಾರಿಗಳು ಹೂಗುಚ್ಛ ನೀಡುವ ಮೂಲಕ.
ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ಉಪನ್ಯಾಸವನ್ನು ನೀಡಲಿಕ್ಕೆ ದೂರದ ಚಿಕ್ಕಮಗಳೂರಿನಿಂದ ಮಹೇಶ್ ಶೆಟ್ನಳ್ಳಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮಹೇಶ್ ಶೆಟ್ನಳ್ಳಿ ಅವರು ಕೂಡ ನನ್ನ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ.
ಶ್ರೀ ಮಹೇಶ್ ಚಟ್ನಳ್ಳಿ ಇವರಿಗೆ ಸಿಬ್ಬರ
ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಮೈಸೂರು ಪ್ರಾದೇಶಿಕ ವ್ಯಾಪ್ತಿಯ ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯರಾಮ್ ನಲ್ಲಿಕಾರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಜಯರಾಮ್ ನಲ್ಲಿಕಾಯರು ಸರ್ ಕೂಡ ನಾನು ಅತ್ಯಂತ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅನಂತರ ಈ ಕಾರ್ಯಕ್ರಮದಲ್ಲಿ ನಮ್ಮ ಎಸಿಪಿ ದೇವರಾಜು ಉಪವಿಭಾಗದ ಗೌರವಾನ್ವಿತ ಶಾಂತಮಲ್ಲಪ್ಪ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಗೌರವಾನ್ವಿತರು ನಾನು ಅತ್ಯಂತ ಪ್ರೀತಿಯ ಸ್ವಾಗತವನ್ನು ನಾನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾಗಿರ್ತಕ್ಕಂಥ ಮಣಿಯಯ್ಯ ಸರ್ ಅವರಿದ್ದಾರೆ. ಅವರಿಗೆ ನಾನು ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನಂಜುಂಡ ಮೂರ್ತಿ ಅವರಿದ್ದಾರೆ, ನಂಜುಂಡ ಮೂರ್ತಿ ಅವರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ವರದರಾಜರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ವರದರಾಜ ಸರ್ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಸೋಮಶೇಖರ್ ಮೂರ್ತಿ ಅವರಿದ್ದಾರೆ, ಸೋಮಶೇಖರ್ ಮೂರ್ತಿ ಅವರಿಗೆ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಎಲ್ಲ ನನ್ನ ಪ್ರೀತಿಯ ಕನ್ನಡ ಪ್ರಮೋದ್ ಸರ್ ಅವರಿದ್ದಾರೆ. ಅದೇ ರೀತಿ ಎಲ್ಲ ನಮ್ಮ ಪ್ರೀತಿಯ ಜನಜಾಗೃತಿ ವೇದಿಕೆಯ ಸದಸ್ಯ ಬಂಧುಗಳು ವೇದಿಕೆಯಲ್ಲಿದ್ದಾರೆ. ಎಲ್ಲ ನನ್ನ ಪ್ರೀತಿಯ ಜನಜಾಗೃತಿ ವೇದಿಕೆ ಸದಸ್ಯರಿಗೆ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನವಜೀವನ ಸಮಿತಿ ಸದಸ್ಯರು ಬಂದಿದ್ದೀರಿ, ಎಲ್ಲ ಸ್ವಸಹಾಯ ಸಂಘದ ಸದಸ್ಯರುಗಳು ಬಂದಿದ್ದೀರಿ, ನನ್ನ ಸಹೋದ್ಯೋಗಿ ಬಂಧುಗಳಿದ್ದೀರಿ, ಸೇವಾ ಸಮಿತಿ ಸಹೋದರಿಯರಿದ್ದೀರಿ. ಎಲ್ಲರಿಗೂ ಕೂಡ ನಾನು ಒಂದೇ ಮಾತಿನಲ್ಲಿ ಸ್ವಾಗತವನ್ನ ಬಯಸಿಕೊಂಡು ಮುಂದಿನ ಕಾರ್ಯಕ್ರಮವನ್ನ ನಮ್ಮ ಈ ಭಾಗದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ತನ್ವೀರ್ ಸೇಠ್ ಅವರು.
ತುರ್ತು ಕಾರ್ಯನಿರತ ವೇದಿಕೆ ಅವರನ್ನು ಎಲ್ಲ ಪದಾಧಿಕಾರಿಗಳ ಹಾಗೂ ಕಾರ್ಯಕರ್ತರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮುಂದೆ
ಮೇಧವಾ ದೇವ ದಿವ್ಯ ಪ್ರಭಾವ ಸುರೇಶಾರ್ಚಿತಾ ಪಾಹಿ ಮಾಂ ವಾಮದೇವಾ. ನಮಸ್ತೇಸ್ತು ಸಹ್ಯಾದ್ರಿ ಪ್ರಾಂತೆ ವಿರಾಜ ನಮೋ ಸೌಖ್ಯ ಸಂಧಾತ ಶ್ರೀ ಮಂಜುನಾಥ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಗ್ರಾಮಾಭಿವೃದ್ಧಿ ಯೋಜನೆ ಟ್ರಸ್ಟಿನ ಆಶ್ರಯದಲ್ಲಿ ಅಖಿಲ ಕರ್ನಾಟಕ ಜನ ಜನಜಾಗೃತಿ ವೇದಿಕೆ ಮೈಸೂರು ಗಾಂಧಿ ಜಯಂತಿ.
ಉಪಯುಕ್ತವಾದಂಥ ಮಾಹಿತಿಗಳನ್ನು ತಮ್ಮ ಉದ್ಘಾಟನಾ ನುಡಿಯಲ್ಲಿ ಈ ಸಭೆಗೆ ಸಮರ್ಪಣೆ ಮಾಡಿದಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಸೇಠ್ ಸಾಹೇಬರನ್ನು ಮೊದಲುಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸಿ, ಸರ್ ನಿರ್ದೇಶಕರ ಹತ್ರ ಒಂದು ಮನವಿ, ದಯಮಾಡಿ ಸರ್ ಮಾತಾಡ್ಬೇಕಾದ್ರೆ ಹೇಳಿದೆ, ಫ್ಯಾನ್ ಆಫ್ ಮಾಡಿ ಸರ್, ಏನು ತೊಂದರೆ ಇಲ್ಲ, ಏನು ಸೆಕೆ ಏನಿಲ್ಲ, ವಾಯ್ಸ್ ಕ್ಲಿಯರ್ ಇರುತ್ತೆ ಅಂತೇಳಿ ಒಂದು ಸರಿ ಆಫ್ ಮಾಡಿ ಪ್ಲೀಸ್, ಎಲ್ಲವನ್ನು ಆಫ್ ಮಾಡಿ. ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನನ್ನ ಅಭಿಪ್ರಾಯಗಳನ್ನು ಹಂಚ್ಕೊಳ್ತೀನಿ. ಎಷ್ಟು ಪ್ರಶಾಂತವಾದಂಥ ಸಭೆ ಅಂದರೆ, ನಾನು ಸುಮಾರು ಇಲ್ಲಿವರೆಗೆ ಒಂದು ಮೂರ್ನಾಲ್ಕು ಸಾವಿರ ಸಭೆಗಳಿಗೆ ಹೋಗಿರ್ಬೋದು. ಮೊನ್ನೆಯಷ್ಟೇ ಈಗ ನಾಲ್ಕು ದಿವಸದಲ್ಲಿ ನನ್ನ ಅಕ್ಕ ಸಮ್ಮೇಳನದಲ್ಲಿ ಭಾಗವಹಿಸಿ ನಲವತ್ತು ದಿನಗಳ ಕಾಲ ಅಮೆರಿಕ ಪ್ರವಾಸ ಮುಗಿಸಿ ಇಲ್ಲಿ ಬಂದವನೇ ನೇರವಾಗಿ ಆ ಮಂಜುನಾಥನ ಕೃಪೆ, ನಮ್ಮ ನೆಲ್ಲಿತಾಯವರ ಕರೆಯ ಮುಖೇನ ಇಲ್ಲಿಗೆ ಬಂದು ತಮ್ಮೊಡನೆ ತಮ್ಮ ಅನುಭವವನ್ನು ಹಂಚಿಕೊಳ್ತಾ ಇದ್ದೀನಿ. ಮಾನ್ಯ ಶಾಸಕರಿಗೆ ಬೇಕಾಗಿರ್ತಕ್ಕಂಥ ಆತ್ಮಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯವರು ಕೇವಲ ಹಣವನ್ನು ಗಳಿಸೋದು ಹೇಗೆ, ಕೇವಲ ಹಣವನ್ನು ಉಳಿಸೋದು ಹೇಗೆ, ಆ ಗಳಿಕೆ ಬಳಕೆಗಳ ಮಧ್ಯೆ ಉಳಿಕೆಗಳ ಮಧ್ಯೆ ಸ್ಪಷ್ಟವಾದಂಥ ತಿಳುವಳಿಕೆ ಹೇಗಿರಬೇಕು ಅಂತಕ್ಕಂಥದ್ದನ್ನ ಈ ಸಮಾಜಕ್ಕೆ ಕೊಡಲಿಕ್ಕೆ ಅವ್ರು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಮತ್ತೊಂದು ಮಾರ್ಗವೇ ಈ ಮದ್ಯ ವ್ಯಸನ ಮುಕ್ತರಾದಂಥ ತಮಗೆಲ್ಲ ಅಭಿನಂದಿಸಿ ಆ ಮುಖೇನ.
ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ಅವರ ಸರ್ವಧರ್ಮದಲ್ಲೇ ಕೋಟಿ ಕೋಟಿ ಹೃದಯವನ್ನು ಗೆದ್ದಂತಹ, ಇಡೀ ನಾಡಿಗೆ ಸತ್ಯ ಮತ್ತು ಅಹಿಂಸೆಯ ತತ್ವವನ್ನ ಸಾರಿದಂತಹ, ಬದುಕಿದ್ದಾಗಲೇ ಮಹಾತ್ಮ ಅಂತ ಹೇಳಿ ಕರೆಸ್ಕೊಂಡಂತಹ ಮಹಾತ್ಮ ಗಾಂಧೀಜಿಯವರ ನೆನಪು ಮಾಡ್ಕೊಳ್ಳುವಂತಹ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ವಿ. ಅದರ ಜೊತೆಗೆ ಪಾನಮುಕ್ತ ಸಮಾವೇಶ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ವಿ. ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಇಷ್ಟೆಲ್ಲ ಒತ್ತಡದ ನಡುವೆ ಕೂಡ ಈ ಭಾಗದ ಜನ.
ಗುರುಗಳೇ, ತೆವಳಿ, ಹೂ ತೆವಳಿ ಗುರುಗಳೇ.
ಇರ್ತಕ್ಕಂತಹ ವ್ಯಸನ ಮುಕ್ತರಿಗೆ ಜನಜಾಗೃತಿ ವೇದಿಕೆಯ ಯೋಜನಾಧಿಕಾರಿಗಳು ಮತ್ತು ಮೇಲ್ವಿಚಾರಕರು.
ನೋಡಿದ್ರಲ್ಲ ಸ್ನೇಹಿತರೆ, ಒಬ್ಬ ಮದ್ಯ ವ್ಯಸನಿಯನ್ನು ತಂದು ಪಾನಮುಕ್ತನನ್ನಾಗಿ ಮಾಡಿ, ನವಜೀವನ ಸದಸ್ಯನನ್ನಾಗಿ ಮಾಡಿ, ಇಂತಹ ಹಲವಾರು ಕಾರ್ಯಕ್ರಮಗಳನ್ನು, ಸಂಭ್ರಮ ಸಮಾರಂಭಗಳನ್ನು ಮಾಡಿ, ಆ ಒಂದು ನವಜೀವನ ಸದಸ್ಯನಿಗೆ ಈ ಒಂದು ಸ್ಥಳಗಳಲ್ಲಿ ಒಂದು ಗೌರವ ಸಮರ್ಪಣೆಯನ್ನು ಮಾಡಿ, ಒಬ್ಬ ಪಾನಮುಕ್ತನು ಮತ್ತೆ ಒಂದು ಆ ದುಶ್ಚಟದೆಡೆಗೆ ಹೋಗದಿರಲು ಇಂತಹ ಹಲವಾರು ಉತ್ತೇಜನಗಳನ್ನು ನೀಡುತ್ತಿರುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಮತ್ತು ಪೂಜ್ಯರ ಈ ಒಂದು ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.